ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತಂಗಳಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಚಂದ ಭಾಳ ಆತ್ ನೋಡ್ರಿ ರಂಗೋಲಿ. ಆಮೇಲೆ ಸ್ವಲ್ಪ ನಡುವಂದು ದೀಪ ಇಡ್ಬೇಕು, ಚಂದ ಕಾತತಿ. ಈಗ ಆತಿಷ್ಟ. ತುಳಸಿ ಕಟ್ಟೆ ಅಂಕರ ಹಾಕೇನಿ. ಇನ್ನೇನ ಮಾವಿನ ತಳಲ ಅದು ಕಟ್ಬೇಕು ಬಾಕ್ಲಕ್ಕೆ. ಇದು ಅತ್ತೆಯಾರು ಪೌಣಿಸಿಟ್ಟಾರ, ಇವ್ರು ಯಾರ ಗಂಡ್ಮಕ್ಳ ಕಡೆ ಕಟ್ಟಿಸ್ಬೇಕು.
ನಾವು ತಲೆಗೆ ಎಣ್ಣೆ ಹಚ್ಕೊಂಡು ಹೊಳ್ಳಿ ಹರ್ಕೊಂಡು ಮತ್ತು ಅಡ್ಗೆ ಮಾಡಕ್ಕೆ ಕುಂತ್ರು. ಈಕಿ ಲಕ್ಷ್ಮಿ ಇವ್ರು ಗಂಡ್ಮಕ್ಳು ಒಟ್ಟ ಎಣ್ಣೆ ಹಚ್ಕೊಂಡು ಇದು ಮಾಡವಲ್ ರೋಡ್. ಬಡ ಬಡ ಎಣ್ಣೆ ಹಚ್ಕೊಂಡು ಬೇವಿನ ತಪ್ಪಲ ಹಾಕೊಂಡು ಜಾಕ ಮಾಡ್ಬೇಕು ಇವತ್ತು. ಒಟ್ಟ ಬರವಲ್ ರೋಡ್. ಲಕ್ಷ್ಮಿ ಮೀ
ಓವ.
ಏನು ಮಾಡಕತ್ತೀಯ ನೀನು? ಬಡ ಬಡ ಬಾ, ನಾನು ನಿನಗೆ ಎಣ್ಣೆ ಅದು ಹಚ್ಚಿ ಹೋಗ್ತೀನಿ. ಬೇವಿನ ತಪ್ಪಲ ಇಟ್ಟಾರ ನೋಡು ಅಪ್ಪ, ಇದನ್ನ ಮಾಡು, ತೊಗೊಂಡು ಜಾಕ ಮಾಡು. ಇಲ್ಲಿ ಕಟ್ಟಿ ಮ್ಯಾಗ ಐತಿ ನೋಡ್, ತಂದ್ರೆ ತರಬಾ ಅದನ್ನು.
ಅವ ಬೇ.
ಅಂದೇನೋ ಬೇವಿನ ತಪ್ಪಲ, ಬೇವಿನ ತಪ್ಪಲ ಹಾಕೊಂಡು ಜಾಕ ಮಾಡ್ಬೇಕು. ಬಾ ಇಲ್ಲಿ, ಎಣ್ಣೆ ಇಟ್ಟೆ ನೋಡು ಅಡ್ಗೆ ಮನೆ ತೊಂಬರ್ಬಾ, ಬಿಸಿ ಮಾಡಿ ಅದನ್ನ ಒಂದು ಇದಕ್ಕೆ ಹಾಕೊಂಬರ್ಬಾ, ಬಟ್ಲಕ್ಕೆ ಹಾಕೊಂಡು ಬಾ. ಇದನ್ನ ಇಲ್ಲೇ ಇಡ ತುದ್ಗಟ್ಟಿಗೆ. ಜಾಕಕ್ಕೆ ಹೋಗೋ ಮುಂದೆ ಇದು ಮಾಡಿ ಅಂತ ಹೂವು ಅವನ್ನ ತಕ್ಕೊಂತೀನಿ ತಡಿ. ಬೇವು ಬೆಲ್ಲ ಕುಡಿಸಿ ದೇವ್ರಿಗೆ ನೈವೇದ್ಯ ಮಾಡ್ಬೇಕು. ಇಲ್ಲ, ಇದನ್ನ ಜಾಕ ಮಾಡಿ ಆಗಲೇ ಚಿಗವ ಇದನ್ನ ಮಾಡ್ಯಾಳ, ಹೂವು ಅದನ್ನೆಲ್ಲ ಇದನ್ನ ಮಾಡ್ಯಾ, ತೊಳೆದು ಇಟ್ಕೊಂಡಾಳ ಬೇವಿನ ಹೂವನ. ಅವನ್ನ ಹಾಕಿ ನಾವು ಇದನ್ನ ಮಾಡ್ತೀವಿ ಈಗ, ನೈವೇದ್ಯ ಅದು ಮಾಡ್ತಾ ಅಂತ ಚಿಗವ. ನೀ ಬಡ ಬಡ ಬಾರೆ, ಎಣ್ಣೆ ಹಚ್ತೀನಿ ಬಾ, ನಂದು ಇನ್ನೂ ಕೆಲಸ ಭಾಳ ಐತ್ ಬಾ. ಏ ಹುಡುಗಿ, ನಿನಗೇನ ಸ್ಟೀಲಿನ ಬಟ್ಲನೂ ಸಿಗ್ಲಿಲ್ಲ ಏನ? ಕಾಚಿಂದ್ರ ಹಾಕೊಂಬಂದಿಯಲ್ಲ. ಮೊದಲೇ ಎಣ್ಣೆ ಅದು ಕೈ ಜಾರಿ ಬಿದ್ದು ಇದಾಗಂಗಿಲ್ಲ ಅದು.
ಸ್ಟೀಲಿನ ಬಟ್ಲ ಸಿಗ್ಲಿಲ್ಲ ಅವ, ಅಲ್ಲೇ ತೊಳೆದಿಟ್ಟಿದ್ದಿತ್ತಿದ್ದೆ. ಇದಕ್ಕೆ ಅರ್ಬಿ ತಗೊಂಡ್ ವರಿಸಿ ಎಣ್ಣೆ ಹಾಕೊಂಬಂದೆ.
ಬಾ ಬಡ ಬಡ ಬಾ, ಹಚ್ಚಿ ಇದು ಮಾಡ್ತೀನಿ ಬಾ. ಅಣ್ಣ ಅದು ಎಣ್ಣೆ ಹಚ್ಕೊಂಡಾನೆ?
ಹ್ಞೂ, ಅನ್ನ ಆಗಲೇ ಹಚ್ಕೊಳಕತ್ತಿದ್ದ, ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಕೊಂಡು ಕುಂತಿದ್ದ ಬಿಸಿಲಿಗೆ. ಈಗ ಎರ್ಕೊಂಬರಕ್ ಹೋದ.
ತಪ್ಪಲ ಹೋದಾನಿಲ್ಲ, ಬಿಸಿನೀರು ಹಾಕೊಂಡು ಜಾಕ ಮಾಡ್ಬೇಕು.
ಹಾ, ವಾ ಅನ್ನ ಒಯ್ದಾನ, ಬೇವಿನ ತಪ್ಲ ಒಯ್ದಾನ. ಹಗುರ್ಕ ಬೇ.
ಹ್ಞೂ, ಎಣ್ಣೆ ಹಚ್ಕೊ ಅಂದ್ರೆ ದಿಮಾಕ ಮಾಡ್ತೀರಿ ಹಂಗವ. ನಾ ಫುಲ್ಲ ಜುಟ್ಲ ಹಾಕೊಂಡು ಅಡ್ಡಾಡ್ತಿ, ತೊಡಕಾಗಲಾರ್ದು ಕೇಳ್ಯಾವ ಅವು. ಹೊಳ್ಳಿ ಕಾಲಿಗೆ ಮಕ್ಕಕ್ಕೆ ಹಚ್ತೀನಿ ಹೊಳ್ಳಿ.
ಸಾಕ್ ಬೇ ಮಗಕ್ಕ.
ಸುಮ್ಮನೆ ಇರು ಲಕ್ಷ್ಮಿ, ಚಂದಂಗೆ ಹಚ್ಕೋಬೇಕು. ಇವತ್ತು ಯುಗಾದಿ ಹಬ್ಬಕ್ಕೆ ಎಣ್ಣೆ ಬಿಸಿ ಮಾಡಿ ಹಚ್ಕೊಂಡು ಬಿಸಿನೀರ ಬೇವಿನ ತಪ್ಪಲ ಹಾಕ್ಕೊಂಡು ಜಳಕ ಮಾಡ್ಬೇಕು. ಆ ನಂತರ ದೇವ್ರಿಗೆ ನಮಸ್ಕಾರ ಮಾಡಿ ಬೇವು ಬೆಲ್ಲ ನೈವೇದ್ಯ ಮಾಡಿರ್ತೈತಲ್ಲ ಮುಂಜಾನೆ, ಮಧ್ಯಾಹ್ನ ಮತ್ತೆ ಇದನ್ನು ಮುಂಜಾನೆ ಶಾವಿಗೆ ಅದು ಬಸಿತೀವ, ಶಾವಿಗೆ ಬಸದು ಅದನ್ನ ಎಡೆ ಹಿಡಿತೀವಿ. ಮತ್ತು ಬೇಕಂದ್ರೆ ಗೋಧಿ ಹುಗ್ಗಿ ಮಾಡ್ತೇವೆ, ಆಮೇಲೆ ಹೋಳ್ಗೆ ಬೇಕಂದ್ರೆ ಹೋಳ್ಗೆ ಮಾಡ್ತಾರೆ. ಈಗ ಮುಂಜಾನೆ ಎಡೆ ಆಗೋ ಪೂರ್ತಿಗೆ ಮೊದ್ಲು ಬೇವು ಬೆಲ್ಲ ಮೊದ್ಲು ದೇವರಿಗೆ ನೈವೇದ್ಯ ಮಾಡಿ ಮನೆ ಮಂದಿ ಎಲ್ಲ ತೊಗೋಬೇಕು. ಹೇಳುವ ಇಲ್ಲಿ ಕಾಲಿಗೆ ಅದು ಹಚ್ತೀನಿ.
ಕಾಲ್ ಮುಟ್ಬೇಡ ಬಿಡ್ಬೇ, ಹಚ್ಕೋತೀನಿ ನಾನು.
ಇರ್ಲಿ ಅಲ್ವಾ, ಹಚ್ತೀನಿ, ನಿನಗೆ ಗಾವ್ ಆಗೋದಿಲ್ಲ ತಡಿ ಹಚ್ಕೊಳಕ್, ನಾ ಹಚ್ತೀನಿ ನೀನು.
ಕಾಲ್ ಕೊಡು ಬೇ ಇಲ್ಲಿ. ಕಾಲ್ ಹಿಡೋದು ಎಣ್ಣೆ ಹಚ್ಚಿ ಕೊಡು ಇಲ್ಲಿ, ನಮಸ್ಕಾರ ಮಾಡ್ತೇನೆ.
ಇರ್ಲಿ ಬಿಡೆಯವ, ನಾ ಯಾರಿಗಾರ ಹಚ್ಚೆ ನೀನು?
ಯಾರ ಕಡೆಯಲ್ಲಿ ಕಾಲು ಅದು ಮುಟ್ಟಿಸ್ಕೋಬಾರ್ದು, ಕೊಡಿ ಇಲ್ಲಿ, ನಾನು ನಮಸ್ಕಾರ ಮಾಡ್ತೇನೆ, ಕಾಲು ಕೊಡಿ ಇಲ್ಲಿ.
ಇರ್ಲಿ ಬಿಡುವ, ಏನಾತು, ಎಲ್ಲ ಒಳ್ಳೇದಲ್ವಾ? ಹೋಗು ಜಾಕಕ್ಕೆ ಹೋಗು, ಹೋಗಿ ಬಡ ಬಡ ಬೇವಿನ ತಪ್ಪಲ ಹಾಕೊಂಡು ಜಾಕ ಮಾಡ್ಬಾ, ಮತ್ತೆ ಮರ್ತಿರ್ತಿ.
ಅವ ಈಗ ಒಯ್ದ ಬಿಡ್ತೇನೆ ನೋಡು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ರೀ. ಯುಗಾದಿ ಹಬ್ಬದ ಕತೆಗಳನ್ನು ಲೇಟಾಗಿ ಹಾಕಾಕತ್ತೇನೆ ರೀ, ದಯವಿಟ್ಟು ಕ್ಷಮೆ ಇರಲಿ ರೀ. ನಂದು ಕಾಲದು ಉಳುಕಿ ಸ್ವಲ್ಪ ಅದೆಲ್ಲ ಬಾವು ಬಂದು ನನಗೆ ಕುಂತು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ ರೀ. ಅಷ್ಟು ಭಾಳ ಪೇನ್ ಆಗ್ಬಿಟ್ಟಿತ್ತದು. 2 ದಿನ ಅಂಕರ್ ನನಗೆ ದಡ್ಡಾಡಕ್ಕೂ ಬಂದಿಲ್ಲ, ಕುಂದ್ರಾಕೂ ಬಂದಿಲ್ಲ, ಅಷ್ಟು ಭಾಳ ತ್ರಾಸ ಆಗ್ಬಿಟ್ಟಿತ್ತು ರೀ ಕಾಲದು. ಹಾಗಾಗಿ ಈಗ ಸ್ವಲ್ಪ ಹುಷಾರಾಗೈತೆ ರೀ ಕಾಲು. ಹಂಗೆ ಸ್ವಲ್ಪ ಕುಂತು ವಿಡಿಯೋ ಮಾಡಾಕತ್ತೇನೆ ರೀ, ದಯವಿಟ್ಟು ಕ್ಷಮೆ ಇರಲಿ ರೀ. ಮತ್ತು ಕಮೆಂಟ್ ಬಂದಿದ್ವು ರೀ, ಯಾಕೆ ವಿಡಿಯೋ ಹಾಕಾಕತ್ತಿಲ್ಲ ರೀ ಕಮಲಕ್ಕರ ಅಂತೇಳಿ. ಹಾಗಾಗಿ ನಾನು ಇದೇ ಕಾರಣದಿಂದ ನನ್ನ ಕತೆಗಳನ್ನು ಹಾಕಿದ್ದಿಲ್ಲ ರೀ, ದಯವಿಟ್ಟು ಕ್ಷಮೆ ಇರಲಿ ರೀ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ರೀ. ಎಲ್ಲರಿಗೂ ಒಳ್ಳೇದಾಗಲಿ ರೀ. ಆರಾಯರು ಎಲ್ಲ ಒಳ್ಳೇದು ಮಾಡಲಿ ನಿಮಗೆ. ಕಮೆಂಟ್ಗಳಿಗೆ ನಾನು ಎಂಡೊಳಗೆ ರಿಪ್ಲೈ ಮಾಡಿರ್ತೀನಿ ನೋಡಿರಿ. ಅಷ್ಟು ದೌಡದ್ದೆ ಮುಂಜಾನೆ ನಾಲ್ಕಂದ್ರೆ ಎದ್ದು ಎಣ್ಣೆ ಬಿಸಿ ಮಾಡಿಕೊಂಡು ತಲೆಗೆ ಮೈಗೆ ಎಣ್ಣೆ ಹಚ್ಕೊಂಡು ಅಂಗಳ ಬಕ್ಲ ಎಲ್ಲ ಕಸ ಹೊಡೆದು ಇಟ್ಟಿತ್ತು. ಈಗ ರಂಗೋಲಿ ಹಾಕಂತೀವಿ ನಾನು. ಇಲ್ಲ ಹೊತ್ತು ಆದ್ಮೇಲೆ ಸ್ವಲ್ಪ ಕಲರಿನ ರಂಗೋಲಿ ಹಾಕಿದ್ದು ಚಂದ ಆಕತ್ತಂತ ರಂಗೋಲಿ ಹಾಕೋಕಾಗ ಇಬ್ಬರದ್ದು ಜಳಕಾಗೈತೆ ಅಂತ ಅತ್ತಿಯರ್ದು ಅತ್ತಿ ಅಪ್ಪೆ ಹೋಗ್ಯಾನ, ಗಂಡು ಮಕ್ಳದ್ದು ಆತ ಬೀಳ್ತವ ಯವ್ವ. ಏನು ದೊಡ್ಡ ದೊಡ್ಡ ಹೋಗಂದ್ರೆ ಹೋಗೋದೇ ಇಲ್ಲ ಹಬ್ಬದಾಗ ಒಂದು ಹಾಕತ್ತನಪ್ಪ ನಿಂದು.
ಹೇಳಕ್ಕೋ ಅಥವಾ ಹೊಸ ಅರ್ಬಿನೂ ಹಾಕೊಂಡಿನಿ. ಈಗೇನ್ರ ಕೆಲಸ ಇದ್ರೆ ಹೇಳವ್ವ, ನಾ ಮಾಡ್ತೀನಿ.
ಎಷ್ಟು ಚಂದ ಆಗೈತೆ ಅಲ್ಲ ಅಪ್ಪೆ, ಏನಂದ ದೃಷ್ಟಿ ತಾಕತ್ತಪ್ಪ, ಎಂತ ಚಂದ ಆಗೈತೆ ನೋಡಿ, ಭಾರಿ ಚಂದ ಆಗೈತೆ ಭಾರಿ ಬಿ. ಹೊಲ್ಸಿದ್ದ ನೀನು ತೊಗೊಂಡಿದ್ದ?
ಇದೇ ರೆಡಿಮೇಡ್ ಬೇ, ಹೊಲ್ಸಿದ್ದಲ್ಲ ಇದು.
ಹೌದನ, ಚಂದ ಆಗೈತೆ ನೋಡು ಅಪ್ಪ. ಇದನ್ನ ಮಾವಿನ ತಳಲು ಕಟ್ಟಿಬಿಡಪ್ಪ, ಬಡ ಬಡ ಕಟ್ಟಿ ಇದನ್ನ ಮಾಡ್ರಿ. ಮತ್ತೇನು ಕೆಲಸ ಐತಿ ನೋಡ್ರಿ ಅಂತ. ನಮ್ದ ಈಗ ಅಡುಗೆ ಕೆಲಸ ಇರೋದು, ನಿಮ್ದೇನೈತಿ ಇನ್ನು ಕೆಲಸ ಏನಿಲ್ಲ. ತಳಲದು ಕಟ್ಟೆ ಪೋಣಿ ಸಿಟ್ಟಾವಡಮ್ಮ.
ಹ್ಞೂ ಬೇ.
ನಾ ತಳಲ್ ಕಟ್ಟಿ ಬಾ, ದೇವ್ರಿಗೆ ನೈವೇದ್ಯ ಮಾಡಿ ಎಲ್ಲರಿಗೂ ಬಡ ಬಡ ನಾಷ್ಟ ಕೊಡ್ತೇನೆ.
ಹ್ಞೂ ಬೇ, ಆತ. ಯುಗಾದಿ ಯುಗಾದಿ ಬಂದಾಗ ಪಾಪ ಹೊಸ ಬೆಳಕು ಹೊಸ ನಲಿವು ಮನದ ತುಂಬ ನಮ್ಮ ಮನೆಯ ತುಂಬ. ಯಾವ ಹೆಂಗತ್ತೆ ತಳಲೆ?
ಏ ಅಂತ ಚಂದ ಆತಲ್ಲ, ಅಲ್ಲಿದ್ದ ಇಲ್ಲಿ ತನಕ ಕಟ್ಟಿನ, ಭಾರಿ ಚಂದ ಆತ್ ನೋಡು. ನೀರು ಹೋದಾಡಕ್ಕಿಟ್ಟೇನಿ, ಬಡ ಬಡ ಹೋದಾಡಿದ್ವು ಅಂದ್ರೆ ಇದನ್ನ ಶಾವಿಗೆ ಹಾಕಿ ಬಸದು ಒಂದು ಸ್ವಲ್ಪ ಹಾಲು ಬೆಲ್ಲಾರ ಸಕ್ಕರೆ ಹಾಕಿ ದೇವರಿಗೆ ನೈವೇದ್ಯ ಮಾಡಿ ಮತ್ತೆಲ್ಲರ ಮನೆ ಮಂದಿನ ಶಾವಿಗೆ ಹಾಲು ಬೆಲ್ಲಾರ ಸಕ್ಕರೆ ಹಾಕೊಂಡು ತಿಂತಾರೆ. ಒಬ್ಬೊಬ್ಬರು ಈಗ ಸ್ವೀಟ್ ತಿನ್ನಂಗಿಲ್ಲಲ್ಲ, ಹಾಗಾಗಿ ಶಾವಿಗೆ ಉಪ್ಪಿಟ್ಟನ್ನು ಮಾಡೇನಿ. ಅದು ನೋಟ್ ಅದನ್ನ ತಿನ್ವಲ್ರಕ್ಕ ಖಾರದ ದೊಡ್ಡ ಮತ್ತು ಮ್ಯಾಲೆ ಮಾಡೋದೆಲ್ಲ ಹಂಗೆ ಶಾವಿಗೆ ಉಪ್ಪಿಟ್ಟು ಮಾಡೇನಿ. ಶಾವಿಗೆನ ಉಣ್ಬೇಕು ಇವತ್ತು, ಅದಕ್ಕೆ ನೀರು ಹೋದಾಡಿದ್ವು ಶಾವಿಗೆ ಹಾಕಿಬಿಡ್ತೇನೆ. ಅತ್ತೆಯರ ಇಷ್ಟು ಹಾಕೇನು ನೋಡ್ರಿ, ಶಾವಿಗೆ ಸಾಕಲ್ರಿ?
ಸಾಕ್ ಬಿಡುವ. ಮತ್ತೆ ಶಾಂಗಿ ಉಪ್ಪಿಟ್ಟು ಮಾಡಿ ಮತ್ತೆ ಇವ್ರು ಸಿಹಿ ಒಂದ್ ಸ್ವಲ್ಪ ತಿಂತಾರ, ಖಾರದಿದ್ರ ತಿಂತಾರ. ಮತ್ತೆ ಇವತ್ತು ಶಾಂಗಿನ ಉಣ್ಬೇಕು. ಬೇಷ್ ಮಾಡಿ ಶಾಂಗಿ ಉಪ್ಪಿಟ್ಟು ಮಾಡಿ ಶಾಂಗಿ ಸಾಕ್ ಬಿಡು, ಅಷ್ಟ ಸಾಕು. ಶಾಂಗಿ ಸ್ವಲ್ಪ ಸ್ವಲ್ಪ ಮ್ಯಾಲ ಹಾಲು ಬೆಲ್ಲ ಹಾಕೊಂಡು ತಿಂತಾರ, ಸಾಕಳ. ಮತ್ತೆ ಸುಮ್ಮನೆ ಮತ್ತೆ ಮಧ್ಯಾಹ್ನಕ್ಕೆ ಗೋಧಿ ಹುಗ್ಗಿ ಮತ್ತೆ ಇದನ್ನ ಮಾಡೋಣ ಅನ್ನಕತ್ತೀರಿ. ಏನೇ ಹೋಳ್ಗಿ?
ಹ್ಞೂ ರೀ ಅತ್ತೆರ, ಅದು ಗೋಧಿ ಹುಗ್ಗಿದ್ದು ಕುದಿಸಿಟ್ಟೇನಿ, ಮುಗಿಸಿ ಇದು ಮಾಡೈತ್ರಿ ಅತ್ತೆಯರ. ಆಚೆ ಕಡೆ ಮತ್ತು ದೊಡ್ಡ ಒಲಿ ಮ್ಯಾಗ ಹೊರಗೆ ಇದು ಮಾಡಾಕತ್ತೈತಿ, ಮತ್ತು ಇಲ್ಲೇ ಆದ್ರೆ ಮತ್ತೆ ಇಲ್ಲಿ ಮಾಡೋದೈತಲ್ಲ ಅಡಿಗೆ, ಹಂಗೆ ನೀಲ ಅಲ್ಲೇದಾಳ.
ಹೌದನವ? ಹಾಂ ಆತು, ನಾನು ಹೊಕ್ಕಿನ ಅಲ್ಲಕ್ಕಿಗೂ ಇದಾಗಂಗಿಲ್ಲ ಒಬ್ಬಾಕಿಗೆ, ಅಲ್ಲಿ ನಾ ಹೊಕ್ಕಿನ ತಗೊಂಗಾರ.
ಹ್ಞೂ ರೀ ಅತ್ತೆರ, ಆತಾಡ್ರಿ. ಕೊಬ್ಬರಿ ಗಸಗಸಿ ಮತ್ತೆಲ್ಲ ಅಲ್ಲೇ ಕೊಟ್ಟು ಕಳ್ಸೇನ್ರಿ. ಇದನ್ನ ಕಂಪಾಗುವಂಗೆ ಸ್ವಲ್ಪ ಹುರಿವ ಅಂತಂದು ಹೇಳಿ ನೋಡ್ರಿ.
ಇವನ್ನ ಕೊಬ್ಬರಿ ಹುರಿಯುವಂಗಿಲ್ಲ, ಇದನ್ನಷ್ಟೇ ಏನೇ ಕಸ್ಕಸಿ.
ಹ್ಞೂ ರೀ ಅತ್ತೆರ, ಕಸಕಸಿನ ಸ್ವಲ್ಪ ಕಂಪಾಗುವಂಗೆ ಹುರಿವ ಅಂತ ಹೇಳಿ ನೋಡ್ರಿ.
ಹೌದನವ? ಆತ ಹಂಗಾರ. ಅವ ಹೆಂಗಾಗೈತೆ ಅರಿವಿ, ಚೆನ್ನಾಗೈತೆ?
ಯವ್ವ ಎಂತ ಚಂದಾಗೈತೆ, ನಿಮ್ಮ ಅನ್ನ ಚಂದಾಗ್ಯಾನ, ನೀನು ಚಂದಾಗಿ, ಭಾರಿ ಚಂದಾಗೈತೆ ಲಕ್ಷ್ಮಿ. ಹೂವ ಚಂದಾಗೈತೆ ನೋಡ.
ತರ್ಸಿದ್ರಲ್ಲ ನೀವ ನಾ ಇಟ್ಕೊಳಕಂತೆ, ಹಂಗಾಗಿ ಇಟ್ಕೊಂಡೆವ. ಚೆನ್ನಾಗೈತೆ?
ಏ ಭಾರಿ ಚಂದಾಗೈತ್ವಾ. ಅವ್ರ ಮುಂದೆ ಬೇವು ಬೆಲ್ಲ ಇಟ್ಟತ್ ನೋಡು. ದೇವ್ರಿಗೆ ನಮಸ್ಕಾರ ಮಾಡಿ ಬಟ್ಲ ತೊಂಬ, ಎಲ್ಲರಿಗೂ ಬೇವು ಬೆಲ್ಲ ಕೊಟ್ಟು ನಮಸ್ಕಾರ ಮಾಡು.
ಹ್ಞೂ ಅವ್ವ, ನಮಸ್ಕಾರ ಮಾಡೇನ್ ಬೇ, ತಗೊಂಡೇನಿ ಬಟ್ಲ ತೊಂಬರ್ಲ ಅದನ್ನ?
ಅಮ್ಮ ಕೊಡು ಎಲ್ಲರಿಗೂ, ಅಮ್ಮಗ ಅದೆಲ್ಲ, ಅಪ್ಪಾರಿಗೆ, ಕಾಕಾರಿಗೆ, ಅನ್ನಗ, ಚಿಗವ್ಗ ಎಲ್ಲರಿಗೂ ಕೊಟ್ಟು ನಮಸ್ಕಾರ ಮಾಡೇನ. ಎಲ್ಲರಿಗೂ ಕೊಟ್ಟು ಬಾ ಇಲ್ಲೇ, ಇಲ್ಲ ಅಮ್ಮ ಇಲ್ಲ ಹಿಂದದ ಕರಿತೀನಿ.
ಹ್ಞೂ ಅವ್ವ. ಅವ್ವ ತಗೋಬೇ ಬೇವು ಬೆಲ್ಲ.
ಮಾತಾಡಿ ಅಮ್ಮನ ಕರಿತೀನಿ. ಅತ್ತಿಯಾರ
ಹ್ಞೂ ಅವ್ವ.
ಚಿಗವ್ವ ಕೊಟ್ಟೇನ ಬೇವು ಬೆಲ್ಲ?
ಬೇ ಚಿಗ ಹೋಗ ಕೊಟ್ಟೇನಿ, ಕೊಟ್ಟು ಕಾಲ್ ನಮಸ್ಕಾರ ಮಾಡಿದೆ. ನೀವ ಇಬ್ರು ಅದಿರಿ, ಕೊಡು ಎಲ್ಲರಿಗೂ ಕೊಟ್ಟು ಬಂದೇನಿ ಈಗ. ಹಾಂ ಬೇವು ಬೆಲ್ಲ ತಗೋಬೇ. ಏಯವ್ವ ನನ್ನ ಮೊಮ್ಮಗಳಂತ ಚಂದ ಆಗೈತೆ. ಕಮಲ ದೃಷ್ಟಿ ತೆಗಿವ ಇವತ್ತಿಬ್ಬರಿಗೂ ಇವ್ರಿಗೆ ಅಣ್ಣ ತಂಗಿಗೆ ಅಂತ ಚಂದ ಕಾಣತ್ತಾರ.
ಸರಿ ಅತ್ತಿಯಾರ.
ಅಮ್ಮ ನಮಸ್ಕಾರ ಮಾಡ್ತೀನಿ ತಡಿಬಿ. ಎಲ್ಲ ಒಳ್ಳೇದಲ್ವಾ? ಯವ್ವ ಕಾಲ್ ಕೊಡ್ಬೆ, ನಮಸ್ಕಾರ ಮಾಡ್ತೇನೆ.
ಎಲ್ಲ ಒಳ್ಳೇದಲ್ವಾ? ಆ ಕಾಕರಿಗೆ, ಅಪ್ಪಾರಿಗೆ, ಅನ್ನಗ, ಚಿಗವ್ ಕೊಟ್ಟೆ ಬೇವು ಬೆಲ್ಲ?
ಬೇ ಎಲ್ಲರಿಗೂ ಕೊಟ್ಟೇನಿ. ಬೇ ಹೊಟ್ಟೆ ಸ್ಥಿತಿ.
ಆತ್ವಾ ಶಾವ್ಗಿ ಬಸಾಕಿಟ್ಟೇನಿ ಆತು, ಶಾವ್ಗಿ ಉಪ್ಪಿಟ್ಟು ಮಾಡೇನಿ. ದೇವ್ರಿಗೆ ಕೊಟ್ಟ ನೈವೇದ್ಯ ಮಾಡಿ ಹಾಕಿ ಕೊಡ್ತೇನೆ ಎಲ್ಲರಿಗೂ. ಆತು ನೀರೆಲ್ಲ ಹೋದವು, ಕುದೀತು. ಒಂದು ತಾಟಿಗೆ ಬಡ ಬಡ ಹಾಕಿ ಹಾಲು ಸಕ್ಕರೆ ಹಾಕಿ ಇಲ್ಲ ಬೆಲ್ಲಾರ ಹಾಕಿ ದೇವ್ರಿಗೆ ನೈವೇದ್ಯ ಮಾಡ್ತೇನೆ. ಹೊಟ್ಟೆ ಸತನಾತ ಹುಡುಗರು. ನಾವು ಯುಗಾದಿ ಹಬ್ಬದಾಗ ರೀ ಬೆಳಿಗ್ಗೆ ಮೈಗೆ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಬೇವಿನ ತಪ್ಪಲ ಹಾಕೊಂಡು ಜಳಕ ಮಾಡಿರಿ. ಶಾವ್ಗಿ ಬಸಿತೀವಿ ರೀ. ಮೊದ್ಲು ಶಾವ್ಗಿ ಬಸದ್ಮೇಲೆ ಅದಕ್ಕೆ ಹಾಲು ಬೆಲ್ಲಾರ ಅಥವಾ ಸಕ್ಕರೆಯಾರ ಹಾಕಿರಿ ದೇವ್ರಿಗೆ ನೈವೇದ್ಯ ಮಾಡಿ ಮನೆ ಮಂದಿನ ಹಾಲು ಶಾವ್ಗಿ ಉಣ್ತೇವ್ರಿ ಇವತ್ತು. ಮತ್ತು ಖಾರ ಈಗ ಸಿಹಿ ತಿನ್ನಂಗಿಲ್ಲಲ್ರಿ, ಹಾಗಾಗಿ ಮತ್ತು ಶಾವ್ಗಿನೂ ಉಣ್ಬೇಕಲ್ರಿ, ಹಾಗಾಗಿ ಎರಡು ಉಪ್ಪಿಟ್ಟನ್ನು ಮಾಡ್ತೀವಿ ರೀ ನಾವು. ಶಾವ್ಗಿ ಉಪ್ಪಿಟ್ಟು ಆಮೇಲೆ ಶಾವ್ಗಿನೂ ಬಸಿತೀವಿ ನೋಡ್ರಿ. ಮಧ್ಯಾಹ್ನಕ್ಕೆ ಏನೈತಲ್ರಿ, ಬೇಕಂತಂದ್ರೆ ಹೋಳ್ಗೆ ಮಾಡ್ತೀವಿ ರೀ, ಇಲ್ಲ ಗೋಧಿ ಹುಗ್ಗಿ ಮಾಡ್ತೀವಿ ರೀ.
ಆತನಕ್ಕ ಶಾಂಗಿ ಬಸಿದದು.
ಅಥವಾ ಇಲ್ಲ ಶಾವ್ಗೆ ಅದು ಬಸದೇನಿ, ಇದು ಹಾಲು ಮತ್ತು ಸಕ್ಕರೆ ಹಾಕಿ ನೋಡುವ. ಒಟ್ಟಿನ ದೇವ್ರಿಗೆ ನೈವೇದ್ಯ ಮಾಡ್ಕೊಂಬರ್ಬಾ, ಅವ್ರ ಹುಡುಗರು ಹೊಟ್ಟೆ ಹಸ್ತಂತ ಅವ್ರ ನೈವೇದ್ಯ ಮಾಡ್ಕೊಂಬರ್ಬಾ, ಇಲ್ಲ ಎಲ್ಲರಿಗೂ ಹಾಕಿ ಕೊಟ್ಬಿಡೋಣಂತ ಶಾವ್ಗೆ ಹಾಲು. ಆಮೇಲೆ ಹತ್ತಿದೆ ಒಟ್ಟು ಉಪ್ಪಿಟ್ಟು ಅದು ಹಾಕಿ ತಿಂತಾರ. ಮತ್ತು ಮಧ್ಯಾಹ್ನಕ್ಕೆ ಹೋಳ್ಗೆ ಗೋಧಿ ಹುಗ್ಗಿ ಇದು ಊಟ ಐತಿ, ಮಾಡೋಲ್ರ ಎಲ್ಲರೂ ಕುಡಿ ಹೋದಿಲ್ಲ.
ಹ್ಞೂ ಅಕ್ಕ, ಆತ ನೈವೇದ್ಯ ಮಾಡ್ಕೊಂಬರ್ತೇನಕ್ಕ.
ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳ್ರಿ. ಶಿಲ್ಪಾ ಕೋಲಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಮಗಂದ ಬರ್ತಡೇ ಐತಂತ್ರಿ, ವಿಶ್ ಮಾಡಕ ಅಂತ ಕಮೆಂಟ್ ಹಾಕಿದ್ರಿ. ಸ್ವಸ್ತಿಕ್ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಸ್ವಸ್ತಿಕ್ ಪುಟ್ಟ. ನಿಂಗೆ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದ್ರೆ ರಾಯರಂತ ಕೇಳ್ಕೊತೀನಿ ಪುಟ್ಟ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಅಪ್ಪಾಜಿ ಅವ್ರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಹಾಯ್ ಅಪ್ಪಾಜಿ ಅವರೇ, ನಿಮ್ಗೆ ದೇವರೆಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ವಿಡಿಯೋ ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ ರೀ, ಸ್ವಲ್ಪ ನನಗೆ ಕಾಲು ಅದು ನೋವಾಗೈತೆ ಅಂತಂದು ಹೇಳಿದ್ನಲ್ರಿ. ಹಾಗಾಗಿ ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ. ಯುಗಾದಿ ಹಬ್ಬದ ಪಾರ್ಟ್ 2ನು ಹಾಕ್ತೀನಿ ರೀ, ಅದನ್ನು ನೋಡಿರಿ, ಸಪೋರ್ಟ್ ಮಾಡಿರಿ.